ಮಾಜಿ ಶಾಸಕ mohiuddin bawa ಅವರ ಸಹೋದರ ನಾಪತ್ತೆಯಾಗಿದ್ದಾರಂತೆ. mangaluru ಇನ ಕುಳೂರು ಸೇತುವೆ ಬಳಿಯಲ್ಲಿ ಅವರ ಕಾರ್ ಪತ್ತೆಯಾಗಿದೆ. ಸೇತುವೆ ಬಳಿಯಲ್ಲಿ ಕಾರ್ ಬಿಟ್ಟು ಮುಮ್ತಾಜ್ missing ಆಗಿದ್ದಾರೆ ಅನ್ನೋ ಮಾಹಿತಿ. ಮುಮ್ತಾಜ್ ಅಲಿ ಅವರ ಹೆಸರು. ನೇತ್ರಾವತಿ ಆ ನದಿ ಅದರಲ್ಲೇನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರಾ ಬಿದ್ದು ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಮನೆಯಲ್ಲಿ ಹೇಳಿ ಹೋಗಿದ್ರಂತೆ ಆ ಸತ್ತು ಹೋಗ್ತೀನಿ ಅಂತ ಹೇಳಿ. ಹೀಗಾಗಿ ಇಂಥದ್ದೊಂದು ಅನುಮಾನ ಕಾಡ್ತಾ ಇದೆ. ನೇತ್ರಾವತಿ ನದಿಯಲ್ಲಿ ಪೊಲೀಸರು ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಆಯುಕ್ತರಾದ ಅನುಪಮ್ ಅಗರ್ವಾಲ್ ಭೇಟಿ ಕೊಟ್ಟಿದ್ದಾರೆ. ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆಯಾಗಿದೆ. ಹಾಗೆ ಮನೆಯಲ್ಲಿ ಅವ್ರು ಹೇಳಿ ಹೋಗಿದ್ದು ಕೂಡ ಅನುಮಾನ ಕಾರಣವಾಗಿದೆ. ಹೀಗಾಗಿ ನೀರಿನಲ್ಲಿ ಇದೀಗ ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಲಾಗಿದೆ. ಮಾಜಿ ಶಾಸಕ mohiuddin bawa ಅವರ ಸಹೋದರ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ. ಮುಮ್ತಾಜ್ ಅಲಿ ಅವರ ಹೆಸರು. ಅವ್ರ ಕಾರ್ ಪತ್ತೆಯಾಗಿದೆ ಸೇತುವೆ ಬಳಿಯಲ್ಲಿ. ಹಾಗೆ ಮನೆಯಲ್ಲೂ ಕೂಡ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅನ್ನೋ ಮಾತುಗಳನ್ನ ಆಡಿದ್ರು ಅನ್ನೋ ಮಾಹಿತಿ. ಇದನ್ನ ಆಧರಿಸಿ ಇದೀಗ ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಲಾಗಿದೆ. ಇನ್ನು ನಗರ ಪೊಲೀಸ್ ಆಯುಕ್ತರು ಅನುಪಮ್ ಅಗರ್ವಾಲ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನೀವು ದೃಶ್ಯದಲ್ಲಿ ಅವರ ಕಾರನ್ನ ಕೂಡ ಗಮನಿಸಬಹುದಾಗಿದೆ. mangaluru ಇನ ಕುಳೂರು ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆಯಾಗಿದೆ. ಕಾರ್ ಕೂಡ ಒಂದ್ ಸ್ವಲ್ಪ ಡ್ಯಾಮೇಜ್ ಸ್ಥಿತಿಯಲ್ಲಿ ಇರೋದ್ರಿಂದ ಆತಂಕ ಹೆಚ್ಚೇ ಆಗಿದೆ ಕುಟುಂಬಸ್ಥರಿಗೆ. ಮನೆಯಲ್ಲಿ ಕೂಡ ಹಿಂಗೆ ಆತ್ಮಹತ್ಯೆಗೆ ಶರಣಾಗ್ತೀನಿ ಅಂತೇಳಿ ಹೇಳಿ ಹೊರಟಿದ್ರು ಅನ್ನೋ ಮಾಹಿತಿ ಇದೆ. ಸದ್ಯಕ್ಕೆ ನಾಪತ್ತೆಯಾಗಿರುವ ಮುಮ್ತಾಜ್ ಅಲಿ ಅವರ ಶೋಧ ಕಾರ್ಯ ಪ್ರಾರಂಭವಾಗಿದೆ. ಸೇತುವೆ ಬಳಿಯಲ್ಲಿ ಕಾರ್ ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸುಳಿವಿಲ್ಲ. ಈ ಹಿಂದೆ ಕೂಡ ಅನೇಕ ಈ ರೀತಿಯ ಪ್ರಕರಣಗಳು ನಾವು ಗಮನಿಸಬಹುದು. ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆ, ಅದಾದ ನಂತರ ನದಿಗೆ ಹಾರಿ ಆತ್ಮಹತ್ಯೆಗೆ ಶರಣಾಗಿರುವ ಎರಡ್ ಮೂರು ಪ್ರಕರಣ ಹಿಂದೆ ವಿ ಐ ಪಿ ಕೇಸ್ಗಳಲ್ಲೇ ನಾವು ಗಮನಿಸಿದ್ದೇವೆ. ಹೀಗಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರ ಅನ್ನೋ ಆತಂಕ ಕುಟುಂಬಸ್ಥರನ್ನ ಕೂಡ ಕಾಡ್ತಾ ಇದೆ. ಸ್ಥಳೀಯ ಪೊಲೀಸರ ನೆರವಿನೊಂದಿಗೆ ಹಾಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಇದೀಗ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ.
ಮಮ್ತಾಜ್ ಅಲಿ ಅವರು ಬಹಳ ಮೃದು ಸ್ವಭಾವದ ಮನುಷ್ಯ. ಅವರು ಅವರಷ್ಟಿಗೆ ವ್ಯಾಪಾರ ಮಾಡ್ತಾ ಬೇಕಾದಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಅವರು. ಪ್ರತಿ ಸಲ ತಮ್ಮ ವ್ಯಾಪಾರಕ್ಕಿಂತ ಜಾಸ್ತಿ ಅವರು ಸಮಾಜ ಸೇವೆಗೆ ಅವರ ಸಮಯವನ್ನು ಕೊಡ್ತಾಯಿದ್ರು. ಆದರೆ ಈಗ ಸಡನ್ನಾಗಿ ರಾತ್ರಿ ಈಗ ಬೆಳಿಗ್ಗೆ ನೋಡುವಾಗ missing ಆಗಿದ್ದಾರೆ. ಅವರ ಗಾಡಿ ನಮ್ಮ ಕೂಳೂರು ಬ್ರಿಡ್ಜ್ ಹತ್ರ ನಮ್ಗೆ ಸಿಕ್ಕಿದೆ. ಈಗ ಯಾವುದೇ ರೀತಿಯಲ್ಲಿ ನಮಗೆ ಯಾವುದೇ ವಿಷಯ ಗೊತ್ತಿಲ್ಲ, missing ಅಂತ ಮಾತ್ರ. ಈಗ ಈಗಾಗಲೇ ನಮ್ಮ ಬೇರೆ ಬೇರೆ ನಮ್ಮ ಸ್ಥಳೀಯರು ಮತ್ತು ಬೇರೆ ಬೇರೆ ನಮ್ಮ ಫೈರ್ ಸರ್ವಿಸ್ನವರು ನೀರಿನಲ್ಲಿ ಹುಡುಕ್ತಾ ಇದ್ದಾರೆ. ಬೇರೆ ಯಾವುದೇ ವಿಚಾರ ನಮ್ಮ ಗಮನಕ್ಕೆ ಬಂದಿಲ್ಲ. ಮಮ್ತಾಜ್ ಅಲಿ ಅವರು ಬಹಳ ಮೃದು ಸ್ವಭಾವದ ಮನುಷ್ಯ. ಅವರು ಅವರಷ್ಟಿಗೆ ವ್ಯಾಪಾರ ಮಾಡ್ತಾರೆ.
ಮಾಜಿ ಶಾಸಕ mohiuddin bawa ಅವರ ಸಹೋದರ ನಾಪತ್ತೆಯಾಗಿದ್ದಾರಂತೆ. mangaluru ಇನ ಕುಳೂರು ಸೇತುವೆ ಬಳಿಯಲ್ಲಿ ಅವರ ಕಾರ್ ಪತ್ತೆಯಾಗಿದೆ. ಸೇತುವೆ ಬಳಿಯಲ್ಲಿ ಕಾರ್ ಬಿಟ್ಟು ಮುಮ್ತಾಜ್ missing ಆಗಿದ್ದಾರೆ ಅನ್ನೋ ಮಾಹಿತಿ. ಮುಮ್ತಾಜ್ ಅಲಿ ಅವರ ಹೆಸರು. ನೇತ್ರಾವತಿ ಆ ನದಿ ಅದರಲ್ಲೇನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರಾ ಬಿದ್ದು ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಮನೆಯಲ್ಲಿ ಹೇಳಿ ಹೋಗಿದ್ರಂತೆ ಆ ಸತ್ ಹೋಗ್ತೀನಿ ಅಂತ ಹೇಳಿ. ಹೀಗಾಗಿ ಇಂಥದ್ದೊಂದು ಅನುಮಾನ ಕಾಡ್ತಾ ಇದೆ. ನೇತ್ರಾವತಿ ನದಿಯಲ್ಲಿ ಪೊಲೀಸರು ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಆಯುಕ್ತರಾದ ಅನುಪಮ್ ಅಗರ್ವಾಲ್ ಭೇಟಿ ಕೊಟ್ಟಿದ್ದಾರೆ. ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆಯಾಗಿದೆ. ಹಾಗೆ ಮನೆಯಲ್ಲಿ ಅವ್ರು ಹೇಳಿ ಹೋಗಿದ್ದು ಕೂಡ ಅನುಮಾನ ಕಾರಣವಾಗಿದೆ. ಹೀಗಾಗಿ ನೀರಿನಲ್ಲಿ ಇದೀಗ ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಲಾಗಿದೆ. ಮಾಜಿ ಶಾಸಕ mohiuddin bawa ಅವರ ಸಹೋದರ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ, ಮುಮ್ತಾಜ್ ಅಲಿ ಅವರ ಹೆಸರು. ಅವ್ರ ಕಾರ್ ಪತ್ತೆಯಾಗಿದೆ ಸೇತುವೆ ಬಳಿಯಲ್ಲಿ. ಹಾಗೆ ಮನೆಯಲ್ಲೂ ಕೂಡ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅನ್ನೋ ಮಾತುಗಳನ್ನ ಆಡಿದ್ರು ಅನ್ನೋ ಮಾಹಿತಿ. ಇದನ್ನ ಆಧರಿಸಿ ಇದೀಗ ಶೋಧ ಕಾರ್ಯವನ್ನ ಪ್ರಾರಂಭ ಮಾಡಲಾಗಿದೆ. ಇನ್ನು ನಗರ ಪೊಲೀಸ್ ಆಯುಕ್ತರು ಅನುಪಮ್ ಅಗರ್ವಾಲ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನೀವು ದೃಶ್ಯದಲ್ಲಿ ಅವರ ಕಾರನ್ನ ಕೂಡ ಗಮನಿಸಬಹುದಾಗಿದೆ. mangaluru ಇನ ಕುಳೂರು ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆಯಾಗಿದೆ. ಕಾರ್ ಕೂಡ ಒಂದ್ ಸ್ವಲ್ಪ ಡ್ಯಾಮೇಜ್ ಸ್ಥಿತಿಯಲ್ಲಿ ಇರೋದ್ರಿಂದ ಆತಂಕ ಹೆಚ್ಚೇ ಆಗಿದೆ ಕುಟುಂಬಸ್ಥರಿಗೆ. ಮನೆಯಲ್ಲಿ ಕೂಡ ಹಿಂಗೆ ಆತ್ಮಹತ್ಯೆಗೆ ಶರಣಾಗ್ತೀನಿ ಅಂತೇಳಿ ಹೇಳಿ ಹೊರಟಿದ್ರು ಅನ್ನೋ ಮಾಹಿತಿ ಇದೆ. ಸದ್ಯಕ್ಕೆ ನಾಪತ್ತೆಯಾಗಿರುವ ಮುಮ್ತಾಜ್ ಅಲಿ ಅವರ ಶೋಧ ಕಾರ್ಯ ಪ್ರಾರಂಭವಾಗಿದೆ. ಸೇತುವೆ ಬಳಿಯಲ್ಲಿ ಕಾರ್ ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸುಳಿವಿಲ್ಲ. ಈ ಹಿಂದೆ ಕೂಡ ಅನೇಕ ಈ ರೀತಿಯ ಪ್ರಕರಣಗಳು ನಾವು ಗಮನಿಸಬಹುದು. ಸೇತುವೆ ಬಳಿಯಲ್ಲಿ ಕಾರ್ ಪತ್ತೆ, ಅದಾದ ನಂತರ ನದಿಗೆ ಹಾರಿ ಆತ್ಮಹತ್ಯೆಗೆ ಶರಣಾಗಿರುವ ಎರಡ್ ಮೂರು ಪ್ರಕರಣ ಹಿಂದೆ ವಿ ಐ ಪಿ ಕೇಸ್ಗಳಲ್ಲೇ ನಾವು ಗಮನಿಸಿದ್ದೇವೆ. ಹೀಗಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರ ಅನ್ನೋ ಆತಂಕ ಕುಟುಂಬಸ್ಥರನ್ನ ಕೂಡ ಕಾಡ್ತಾ ಇದೆ. ಸ್ಥಳೀಯ ಪೊಲೀಸರ ನೆರವಿನೊಂದಿಗೆ ಹಾಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಇದೀಗ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ.
ಮಮ್ತಾಜ್ ಅಲಿ ಅವರು ಬಹಳ ಮೃದು ಸ್ವಭಾವದ ಮನುಷ್ಯ. ಅವರು ಅವರಷ್ಟಿಗೆ ವ್ಯಾಪಾರ ಮಾಡ್ತಾ ಬೇಕಾದಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಅವರು. ಪ್ರತಿ ಸಲ ತಮ್ಮ ವ್ಯಾಪಾರಕ್ಕಿಂತ ಜಾಸ್ತಿ ಅವರು ಸಮಾಜ ಸೇವೆಗೆ ಅವರ ಸಮಯವನ್ನು ಕೊಡ್ತಾಯಿದ್ರು. ಆದರೆ ಈಗ ಸಡನ್ನಾಗಿ ರಾತ್ರಿ ಈಗ ಬೆಳಿಗ್ಗೆ ನೋಡುವಾಗ missing ಆಗಿದ್ದಾರೆ. ಅವರ ಗಾಡಿ ನಮ್ಮ ಕೂಳೂರು ಬ್ರಿಡ್ಜ್ ಹತ್ರ ನಮ್ಗೆ ಸಿಕ್ಕಿದೆ. ಈಗ ಯಾವುದೇ ರೀತಿಯಲ್ಲಿ ನಮಗೆ ಯಾವುದೇ ವಿಷಯ ಗೊತ್ತಿಲ್ಲ, missing ಅಂತ ಮಾತ್ರ. ಈಗ ಈಗಾಗಲೇ ನಮ್ಮ ಬೇರೆ ಬೇರೆ ನಮ್ಮ ಸ್ಥಳೀಯರು ಮತ್ತು ಬೇರೆ ಬೇರೆ ನಮ್ಮ ಫೈರ್ ಸರ್ವಿಸ್ನವರು ನೀರಿನಲ್ಲಿ ಹುಡುಕ್ತಾ ಇದ್ದಾರೆ. ಬೇರೆ ಯಾವುದೇ ವಿಚಾರ ನಮ್ಮ ಗಮನಕ್ಕೆ ಬಂದಿಲ್ಲ. ಮಮ್ತಾಜ್ ಅಲಿ ಅವರು ಬಹಳ ಮೃದು ಸ್ವಭಾವದ ಮನುಷ್ಯ. ಅವರು ಅವರಷ್ಟಿಗೆ ವ್ಯಾಪಾರ ಮಾಡ್ತಾರೆ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.
They destroyed our house and our life.
Hamas ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic kannada. ಯುದ್ಧ ಭೂಮಿಯಿಂದ republic kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ ಟ್ಯಾಂಕರ್ಗಳು.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು R P G twenty nine launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿದೆ. ಆರು ಸಾವಿರ ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಮೂವತ್ತೊಂದು ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು republic kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.